ನಮ್ಮ ಅವನಾಣೆಗೂ ಗೊತ್ತಿಲ್ಲ ಚಪಾತಿ, ಆದ್ರೆ ಸಾಧಿಸ್ತೀನಿ.
ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇಂದಿನ ತರಗತಿಯಲ್ಲಿ ನಾವು ಸಂವಿಧಾನದ ಪ್ರಮುಖ ಹುದ್ದೆಗಳ ವಯಸ್ಸಿನ ಬಗ್ಗೆ ಮಾಹಿತಿ ಮತ್ತು ಆ ಹುದ್ದೆಗಳ ಅಧಿಕಾರಾವಧಿ ಎಷ್ಟು ಅಂತಂದೇಳಿ ಈ ವಿಡಿಯೋದಲ್ಲಿ ಸೂಪರ್ ಟ್ರಿಕ್ ಮುಖಾಂತರ ತಿಳ್ಕೊಳ್ಳಂಬ್ರಿ. ನೋಡ್ರಿ, ನಮ್ಮ ಒಂದು ಪಿ ಸಿಗೆ ಈ ಒಂದು ಟಾಪಿಕ್ ಮೇಲೆ ಅವಾಗೊಮ್ಮೆ ಕೇಳ್ತಿರ್ತಾರೆ. ಸೊ ಈ ಒಂದು ಟಾಪಿಕ್ ಇಂಪಾರ್ಟೆಂಟ್ ಆಗುತ್ತಾ. ಇನ್ನು ಫಸ್ಟ್ ಯಾವ್ದ್ರಿ? ರಾಷ್ಟ್ರಪತಿ. ಭಾರತ ದೇಶದ ರಾಷ್ಟ್ರಪತಿ. ರಾಷ್ಟ್ರಪತಿ ಕೆಳಗೆ ಯಾರು ಇರ್ತಾರ್ರಿ? ಉಪರಾಷ್ಟ್ರಪತಿ. ಓಕೆನಾ? ಇಲ್ಲಿ ರಾಷ್ಟ್ರಪತಿ ಇದ್ರಪ್ಪ ಅಂದ್ರ ರಾಜ್ಯದಾಗ ಯಾರು ದೊಡ್ಡವ್ರಿ? ರಾಜ್ಯಪಾಲರು ದೊಡ್ಡವರು. ಓಕೆನಾ? ಇವರು ಮೂವರೇನ್ರಿ ಫುಲ್ಲು ದೊಡ್ಡವ್ರು. ಇವರು ಭಾರತ ದೇಶದಲ್ಲಿರುವ ದೊಡ್ಡ ಹುದ್ದೆಯಲ್ಲಿ ಅಲಂಕಾರ ಮಾಡಿದವರು ಇವರು. ಓಕೆನಾ? ಈಗ ದೊಡ್ಡ ಹುದ್ದೆಯಲ್ಲಿ ಅದ್ ಅದರಂದ್ಮೇಲೆ ಅವರಿಗೆ ನಾವು ಎಕ್ಸ್ಪೀರಿಯನ್ಸ್ ಜಾಸ್ತಿ ಇರ್ಬೇಕಾ ಕಡಿಮೆ ಇರ್ಬೇಕ್ರಿ? ಅಂದ್ರ ಆ ಹುದ್ದೆಯಲ್ಲಿದ್ದವರು ವಯಸ್ಸನ್ನು ಕೂಡ ದೊಡ್ಡದಿರ್ಬೇಕು, ಹೌದಲ್ಲ? ದೊಡ್ಡವರಿಗೆ ದೊಡ್ಡ ಅನುಭವ ಇರ್ತೈತಿ. ಸೊ ವಯಸ್ಸು ಎಷ್ಟು ಲಿಮಿಟ್ ಮಾಡೀವಿ ನಾವು? ಮೂವತ್ತೈದು ವರ್ಷ ಲಿಮಿಟ್ ಮಾಡೀವಿ. ಓಕೆ, ರಾಷ್ಟ್ರಪತಿಗೆ, ಉಪರಾಷ್ಟ್ರಪತಿಗೆ, ರಾಜ್ಯಪಾಲರಿಗೆ. ಯಾಕಂದ್ರಪ್ಪ ಅಂದ್ರ ಇವರಿಬ್ಬರು ಭಾರತ ಅಂದ್ರ ಕೆ ಅಲ್ಲಿ ದೊಡ್ಡವರಾದ್ರಪ್ಪ, ಮೇಲೆ ದೊಡ್ಡವರಪ್ಪ ಅಂದ್ರ ರಾಜ್ಯದಲ್ಲಿ ದೊಡ್ಡವ್ರು ಯಾರ್ರಿ? ರಾಜ್ಯಪಾಲರು. ಸೊ ಇವರಿಗೆಲ್ಲ ಮೂವತ್ತೈದು ಮಾಡೀವಿ. ಓಕೆ, ನೆಕ್ಸ್ಟ್ ಪ್ರಧಾನಮಂತ್ರಿ ಅಲ್ಲಿದ್ರಪ್ಪ ಅಂದ್ರ ರಾಜ್ಯದಲ್ಲಿ ಸೇಮ್ ಇರ್ತಾನ್ರಿ, ಚೀಫ್ ಮಿನಿಸ್ಟರ್ ಇರ್ತಾನ, ಮುಖ್ಯಮಂತ್ರಿ ಇರ್ತಾನ. ಓಕೆ, ಪ್ರಧಾನಮಂತ್ರಿ, ಮುಖ್ಯಮಂತ್ರಿ. ಓಕೆನಾ? ನೋಡ್ರಿ, ಇವ್ರು ಇವ್ರದ್ದೇನ್ರಿ ಪ್ರಮುಖ ಕೆಲಸ? ಎಲ್ಲಾ ಕಾರ್ಯಾಂಗದ ಮುಖ್ಯಸ್ಥರ್ರಿ ನಮ್ಮ ಪ್ರಧಾನಮಂತ್ರಿ. ರಾಜ್ಯದಾಗ ಬಂದ್ರಪ್ಪ ಅಂದ್ರ ಮುಖ್ಯಮಂತ್ರಿ. ಸೊ ಕಾರ್ಯ ಮಾಡಕ್ ಸಣ್ಣ ವಯಸ್ಸು ನೋಡ್ರಿ, ಯಂಗ್ ಏಜ್ನ್ಯಾಗ ಸ್ಫಟಿಕ ಸ್ಫಟಿಕ ಇದ್ದಂಗೆ ಇರ್ತೀವಿ ನಾವು, ಹೌದಲ್ಲ? ಯಂಗ್ ಏಜ್ ಇಪ್ಪತ್ತೈದು ವರ್ಷ, ಇಪ್ಪತ್ತೈದು ವರ್ಷ. ಇವರಿಗೆ ಮೂವತ್ತೈದು ಯಾಕೆ ಮಾಡೀವಿ? ಅವ್ರ ಅನುಭವದಲ್ಲಿ ದೊಡ್ಡವರು. ಸೊ ಅನುಭವ ಇವರು ಕಾರ್ಯ ಮಾಡಕ ಬೇಕಲ್ರಿ. ಸೊ ಇಪ್ಪತ್ತೈದು ವರ್ಷ, ಇಪ್ಪತ್ತೈದು ವರ್ಷ. ಓಕೆನಾ? ಪ್ರಧಾನಮಂತ್ರಿ ಯಾವ ಇದರಿಂದ ಆಯ್ಕೆ ಆಗಿರ್ತಾರೆ? ಸೊ ಲೋಕಸಭೆ ಅಥವಾ ರಾಜ್ಯಸಭೆ ಯಾವ್ದರಿಂದ ಆಗಿರ್ಬೋದು. ಸೊ ಇಲ್ಲಿ ನೆನಪಿಟ್ಬಿಡ್ರಿ, ಇದು ಮುಗಿತಾ. ನೆಕ್ಸ್ಟ್ ನೋಡ್ರಿ, ಲೋಕಸಭಾ ಸದಸ್ಯರು, ನೆಕ್ಸ್ಟ್ ವಿಧಾನಸಭೆಯ ಸದಸ್ಯರು. ಓಕೆ, ಇವ್ರಿಗೆ ಎಷ್ಟ್ರಿ? ಇವ್ರಿಗೂ ಕೂಡ ಇಪ್ಪತ್ತೈದು ವರ್ಷ, ಇಪ್ಪತ್ತೈದು ವರ್ಷ. ಓಕೆ, ಇಪ್ಪತ್ತೈದು ಯಾಕೆ ಇದು ಮಾಡಿ ಅಂದ್ರಪ್ಪ ಅಂದ್ರ ಹೌದಲ್ರಿ, ಇವರೇ ಆಳ್ವಿಕೆ ಮಾಡಾರಲ್ಲ, ಸೊ ಅವ್ರಿಗೋಸ್ಕರ ಇಪ್ಪತ್ತೈದು, ಇಪ್ಪತ್ತೈದು. ನೆಕ್ಸ್ಟ್ ನೋಡ್ರಿ, ರಾಜ್ಯಸಭಾ. ಇದು ಕೆಳಮನೆ ಆದ್ರಪ್ಪ ಅಂದ್ರ ಇಪ್ಪತ್ತೈದು. ಸೊ ಮೇಲ್ಮನೆ ಅಲ್ರಿ ಇದು, ರಾಜ್ಯಸಭೆ ಮೇಲ್ಮನೆ ಅಂದ್ರೆ ಇವ್ರಿಗಿಂತ ಸ್ವಲ್ಪ ದೊಡ್ಡವ್ರು ಇರ್ತಾರೆ ಇವರು. ಸೊ ಇವ್ರು ಇಪ್ಪತ್ತೈದು ಮಾಡಿದ್ರ ಇವ್ರು ಇಬ್ಬರಿಗೆ ಎಷ್ಟು ಮಾಡಿದ್ರು ನಾವು? ಮೂವತ್ತು. ಅಂದ್ರೆ ರಾಜ್ಯಸಭೆ ದೊಡ್ಡವರಲ್ಲ, ಲೋಕಸಭೆಗಿಂತ ರಾಜ್ಯಸಭೆ ದೊಡ್ಡವ್ರಿ. ಓಕೆನಾ? ರಾಜ್ಯಸಭೆಯ ಸದಸ್ಯರು ದೊಡ್ಡವರು, ಅದಕ್ಕೋಸ್ಕರ ಲೋಕಸಭೆಗೆ ಮತ್ತೆ ವಿಧಾನಸಭೆಗೆ ಇಪ್ಪತ್ತೈದು ಇದ್ರಪ್ಪ ಅಂದ್ರ ರಾಜ್ಯಸಭೆಗೆ ವಿಧಾನ ಪರಿಷತ್ಗೆ ಎಷ್ಟೈತ್ರಿ? ಮೂವತ್ತು ವರ್ಷ, ಸದಸ್ಯರಿಗೆ ಮೂವತ್ತು ವರ್ಷ. ಇನ್ನು ನೆಕ್ಸ್ಟ್ ರೀ, ನಮ್ಮ ಒಂದು ಜಿಲ್ಲಾ ಪಂಚಾಯತ್ ಆತು, ತಾಲೂಕ್ ಪಂಚಾಯತ್ ಆತು ಮತ್ತು ಗ್ರಾಮ ಪಂಚಾಯತಿ ಆತು, ಎಷ್ಟು ವರ್ಷ ರೀ? ಇಪ್ಪತ್ತೊಂದು ವರ್ಷ. ಓಕೆ, ಓಟ್ ಹಾಕಕ್ಕೆ ಹೋದ್ರೆ ಎಷ್ಟು ಬೇಕು ರೀ? ಓಟ್ ಹಾಕಕ್ಕೆ ಹದಿನೆಂಟು ವರ್ಷ. ಓಕೆನಾ?
ಇನ್ನು ಡೈರೆಕ್ಟಾಗಿ ಇಲ್ಲೇ ನೆನಪಿಟ್ಬಿಟ್ರಿ ಇವ್ರ ಅಧಿಕಾರಾವಧಿ ಎಷ್ಟು ಅಂತಂದು ಹೇಳಿ. ಓಕೆನಾ? ಅಧಿಕಾರಾವಧಿ ಸಿಂಪಲ್ ಐತ್ರಿ, ಏನು ಭಾಳ ಇದಕ್ಕೆ ಹೈರಾಣಾಗೋ ಅವಶ್ಯಕತೆ ಇಲ್ಲ. ನೋಡ್ರಿ, ಇದೊಂದು ನೆನಪಿಳಿದ್ರಪ್ಪ ಅಂದ್ರೆ ನಿಮ್ಗೆ ಇದು ನೆನಪಿಳ್ಬಿಡ್ತೈತಿ. ನೋಡ್ರಿ, ರಾಷ್ಟ್ರಪತಿ ಅಧಿಕಾರ ಎಷ್ಟು ರೀ? ಮೂವತ್ತೈದು. ಈ ಅಧಿಕಾರಾವಧಿ ಕೂಡ ಐದು. ಉಪರಾಷ್ಟ್ರಪತಿ ಮೂವತ್ತೈದು ಅವ್ರ ವಯಸ್ಸಾಗಿರ್ಬೇಕು, ಈ ಐದರಿಂದ ಈ ಐದು. ಸೊ ರಾಜ್ಯಪಾಲರು ಮೂವತ್ತೈದು, ಐದರಿಂದ ಐದು. ಎಲ್ಲೆಲ್ಲಿ ಐದು ಅದ ನೋಡ್ರಿ, ಎಲ್ಲವೂ ಐದು. ಇಲ್ಲ ಐದು, ಇಲ್ಲೈದು, ಐದು, ಐದು. ನೋಡ್ರಿ ಇಲ್ಲಿ ಮೂವತ್ತು, ಇಲ್ಲಿ ಬಂದ್ರಪ್ಪ ಆರು. ನೋಡ್ರಿ ಇದು ಆರು ಆತ, ಆರು. ನೋಡ್ರಿ, ರಾಜ್ಯಸಭೆಯ ಸದಸ್ಯರ ಅಧಿಕಾರದ ಎಷ್ಟು ರೀ? ಆರು ವರ್ಷ. ಯಾಕಂದ್ರೆ ಇಲ್ಲಿ ಅವರಿಗೆ ವಯಸ್ಸು ಮೂವತ್ತು ಮಾಡಿವಿ, ಇಪ್ಪತ್ತೈದು ಐದು ಇದಿಲ್ಲ. ಸೊ ನೆನಪಿಡಕ್ಕೆ ಅಷ್ಟೇ ಇದೆ, ಮತ್ತು ಹಿಂಗೆ ಇರಲ್ಲ. ಓಕೆ, ವಿಧಾನ ಪರಿಷತ್ನ ಸದಸ್ಯರು ಬಂದ್ರೆ ಅವ್ರಿಗೆ ಎಷ್ಟು ರೀ? ಆರು ವರ್ಷ. ಇಲ್ಲಿ ಮೂವತ್ತೈತಿ, ಇಲ್ಲಿ ಆರು. ಇನ್ನು ನೆಕ್ಸ್ಟ್ ಜಿಲ್ಲಾ ಪಂಚಾಯತ್ ಮತ್ತು ಸದಸ್ಯರು, ಗ್ರಾಮ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಅವ್ರಿಗೆ ಎಷ್ಟು ರೀ ಅಧಿಕಾರಾವಧಿ? ಐದು ವರ್ಷ, ಐದು ವರ್ಷ, ಐದು ವರ್ಷ, ಐದು ವರ್ಷ. ಓಕೆ, ಇನ್ನೇನು ಉಳಿತೈತ್ರಿ ಇದು? ಓಕೆನಾ? ಇನ್ನು ನೆಕ್ಸ್ಟ್ ನೋಡ್ರಿ, ನಮ್ಮ ಸುಪ್ರೀಂ ಕೋರ್ಟು, ಹೈಕೋರ್ಟು, ಆಮೇಲೆ ಮಹಾಲೆಕ್ಕ ಪರಿಶೋಧಕ ಇದೊಂದು ಅದರಪ್ಪ ಅದು. ನೋಡ್ರಿ, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಿಗೆ ಮತ್ತು ನ್ಯಾಯಾಧೀಶರಿಗೆ ಅರವತ್ತೈದು ವರ್ಷ ನಾವು ಏಜ್ ಲಿಮಿಟ್ ಮಾಡಿ ನೋಡ್ರಿ. ಅಂದ್ರೆ ನಾನು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶ ಅಧೀನಂದ್ರಪ್ಪ ಅಂದ್ರೆ ನಂದು ಇದು ನೋಡಲ್ಲ, ನಾನು ಅರವತ್ತೈದು ವರ್ಷ ಅವಾಗ ನಾನು ರಿಟೈರ್ಮೆಂಟ್ ಆಗಿಬಿಡ್ತೇನೆ. ಓಕೆ, ಇಷ್ಟೆಲ್ಲಾಗಿರಲಿ. ನಾನು ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶ ಅಂದ್ರಪ್ಪ ಅಂದ್ರೆ ಅವ್ರ ಅಧಿಕಾರದ ಎಷ್ಟು ರೀ? ಅವರು ಅರವತ್ತೆರಡು ವರ್ಷಕ್ಕೆ ನಿವೃತ್ತಿ ಆಗಿಬಿಡ್ತಾರೆ. ಓಕೆನಾ? ಅರವತ್ತೆರಡು. ಇಲ್ಲಿ ಬಂದ್ರೆ ಅರವತ್ತೈದು. ಓಕೆ, ಇನ್ನು ಮಹಾಲೆಕ್ಕ ಪರಿಶೋಧಕರ ಅಧಿಕಾರವಧಿ ಬಂದ್ರಪ್ಪ ಅಂದ್ರೆ ಆರು ವರ್ಷ ಬಿಟ್ರಪ್ಪ ಅಂದ್ರೆ ಅರವತ್ತೈದು. ಇದರ ಯಾವ್ದು ಮೊದಲಾಗುತ್ತಾ? ಹೌದು, ಅಂದ್ ಒಂದು ವೇಳೆ ಅವರಿಗೆ ಆರು ವರ್ಷ ಕಂಪ್ಲೀಟ್ ಆಯ್ತಾ, ಇವರು ಏನ್ರಿ ಆ ಒಂದು ಹುದ್ದೆಯಿಂದ ಕೆಳಗಿಳಿತಾರೆ, ಅಂದ್ರೆ ಅಧಿಕಾರಿ ಮುಗಿದೈತಿ. ಒಂದು ವೇಳೆ ಅರವತ್ತೈದು ವಯಸ್ಸು ಅವ್ರಿಗೆ ಆತ, ಇದರ ಯಾವ್ದು ಮೊದಲಾಗುತ್ತಾ ಆ ಒಂದು ಇದರಿಂದ ಆ ಹುದ್ದೆಯಿಂದ ಅವ್ರು ಕೆಳಗಿಳಿತಾರೆ. ಓಕೆ, ಇದು ಅರ್ಥ ಆತನ್ರಿ ನಾನು ಹೇಳಕತ್ತಿರೋದು? ಈಜಿ ಐತಲ್ರಿ. ಓಕೆನಾ? ನೀವೇನು ಜಸ್ಟ್ ಥಿಂಕ್ ಮಾಡೋದೇನ್ರಿ, ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ರಾಜ್ಯಪಾಲ ಇವರು ದೊಡ್ಡವರು, ಅದಕ್ಕೋಸ್ಕರ ಮೂವತ್ತೈದು ಮಾಡೀವಿ. ಮೂವತ್ತೈದು ಯಾಕೆ ಮಾಡೀವಿ? ಅವರಿಗೆ ಎಕ್ಸ್ಪೀರಿಯನ್ಸ್ ಬೇಕಲ್ಲ ಆಳ್ವಿಕೆ ಮಾಡೋಕೆ, ಅಥವಾ ದೊಡ್ಡ ಹುದ್ದೆಯಲ್ಲಿ ದೊಡ್ಡ ಎಕ್ಸ್ಪೀರಿಯನ್ಸ್ ಇದ್ದವರಿಗೆ ಆ ಹುದ್ದೆಯ ವಯಸ್ಸನ್ನು ಕೂಡ ದೊಡ್ಡದ ಇರಂತೇಳಿ ಅಧಿಕಾರಾವಧಿ ಏನ್ರಿ ಹುದ್ದೆಯ ವಯಸ್ಸಿನ ಮಿತಿನೂ ಕೂಡ ನಾವು ದೊಡ್ಡದು ಮಾಡೀವಿ. ಓಕೆ, ಈ ಟ್ರಿಕ್ ನೆನಪು ಅನ್ಕೊಳ್ಳೋದನ್ನ. ವಿಡಿಯೋ ಇಷ್ಟ ಆದ್ರಪ್ಪ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನೆಕ್ಸ್ಟ್ ನಿಮ್ಗೆ ಏನಾದರೂ ಯಾವೊಂದು ಟಾಪಿಕ್ ಬೇಕೋ ಆ ಟಾಪಿಕ್ನ ಕಾಮೆಂಟ್ಸ್ ಮಾಡಿರಿ. ಓಕೆ, ಎಲ್ಲರಿಗೂ ಆಲ್ the best.
ಒಳ್ಳೆ ಗುಣ, ಒಳ್ಳೆ ನಡತೆ, ಒಳ್ಳೆ ಸಂಸ್ಕಾರ ಮನುಷ್ಯನ ನಿಜವಾದ ಶ್ರೀಮಂತ.